ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ವಿಡಿಯೋ ನಾನು ನೈಟ್ ಶುರು ಮಾಡಕತ್ತೀನಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡೆ, ಊಟ ಆಯಿತು, ಕ್ಲೀನಿಂಗ್ ಆಯಿತು, ಎಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಸ್ಕೂಲ್ ನಾಳೆ ರಜೆ ಇರೋದ್ರಿಂದ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ, ಮೆಹಂದಿ ಹೇರ್ ಪ್ಯಾಕ್. ಇದರಲ್ಲಿ ಕೂಡ ಒಂಚೂರು ಮೆಹಂದಿ ಹೇರ್ ಪ್ಯಾಕ್ ಅಂದ ತಕ್ಷಣ ಡೈರೆಕ್ಟಾಗಿ ಜಸ್ಟ್ ಮೆಹಂದಿನ ಹಚ್ಚೋದ್ರಿಂದ ಅಷ್ಟೊಂದು ಕೂದಲು ಹೆಲ್ದಿ ಅಂತ ಅನಿಸೋದಿಲ್ಲ, ಒರಟು ಒರಟಾಗಿ ಅನಿಸುತ್ತೆ. ಜಸ್ಟ್ ಮೆಹಂದಿ ಮತ್ತು ನೀರು ಹಾಕ್ಕೊಂಡು ಹಚ್ಕೊಂಡ್ರೆ ನಮಗೆ ಹೇರ್ಸಿಗೆ ಹೆಲ್ದಿ ಮತ್ತು ಸ್ಮೂತ್, ಶೈನಿ ಮತ್ತು ಫಾಸ್ಟಾಗಿ ಗ್ರೋತ್ ಆಗಬೇಕು ಅಂತ ಅಂದರೆ ಈ ರೀತಿ ಎಲ್ಲನೂ ಮಿಕ್ಸರ್ನ ಹಾಕೋಬೇಕಾಗತ್ತೆ. ಜಾಸ್ತಿ ಕಲರ್ ಬೇಕಾದರೆ ಬೀಟ್ರೂಟ್ ಹಾಕಬೇಕು ಮತ್ತು ಕಾಫಿ ಪೌಡ್ರ್ ಹಾಕಬೇಕು. ಹೌದು, ಇವಾಗ ನಾ ಏನೇನೆಲ್ಲ ಹಾಕ್ತೀನಿ ಅಂತ ಹೇಳೋಕೆ ತಾನೇ ಈ ವಿಡಿಯೋನ ಶುರು ಮಾಡೋದು. ಹಾಗಿದ್ದರೆ ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ, ಡೀಟೇಲಾಗಿ ಹೇಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಫಸ್ಟ್ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಆ್ಯಂಡ್ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕೇಳಬೇಕು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇವತ್ತು ನಾನು ಮೆಹಂದಿ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅದರಲ್ಲೂ ನಾನು ಮಂತಲ್ಲಿ ಒಂದು ಸತಿ ಮೆಹಂದಿ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದು. ಈ ರೀತಿ ನಾನು ಮೆಹಂದಿ ಹೇರ್ ಪ್ಯಾಕ್ನ ಕಲಿಸ್ಕೊತೀನಿ. ನೋಡಿದ್ರಲ್ಲ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದೆ ಅಂತ. ಇದರಲ್ಲಿ ನೀವು ಸ್ವಲ್ಪ ಮೊಸರು ಕೂಡ ಹಾಕ್ಕೋಬೋದು. ಬಟ್ ನಾನು ಮೊಸರು ಥಂಡಿ ಇರೋದ್ರಿಂದ ಸ್ವಲ್ಪ ತಂಪಾಗುತ್ತಲ್ಲ, ಹಾಗಾಗಿ ನಾನು ಮೊಸರು ಆ್ಯಡ್ ಮಾಡ್ಕೋತಿಲ್ಲ. ಬೀಟ್ರೂಟ್ ಇತ್ತು, ಹಾಗಾಗಿ ನೈಟ್ ಸ್ಕಿನ್ ಕೇರ್ ಕೂಡ ಇದರಲ್ಲಿಯೇ ಆಗಿಬಿಡುತ್ತೆ ಅನ್ನೋ ಪ್ಲ್ಯಾನಿಂದ ನೈಟ್ ಒಂದು ಲೈಟಾಗಿ ಒಂದು ಕ್ರೀಮನ್ನು ರೆಡಿ ಮಾಡಿಕೊಂಡೆ. ಜಸ್ಟ್ ಬೀಟ್ರೂಟ್ ರಸನ ತಗೊಂಡೆ, ಅದರಲ್ಲಿ ಆಲೋವೆರಾ ಜೆಲ್ನ ಮಿಕ್ಸಪ್ ಮಾಡಿಕೊಂಡು ಹಚ್ಕೊಂಡು ನೈಟ್ ಪೂರ್ತಿ ಹಾಗೆ ಬಿಟ್ಟು ಮಲ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ ಬಂದುಬಿಟ್ಟು ನಾನು ಮೆಹಂದಿನ ಹೇರ್ಸಿಗೆ ಅಪ್ಲೈ ಮಾಡ್ತಿದ್ದೆ. ಬಟ್ ನನ್ನ ಕೂದಲಿಗೆ ಎಷ್ಟು ಮೆಹಂದಿ ಬೇಕಪ್ಪ ಅಂತಂದರೆ ಒಂದು ಪಾವು ಕಿಲೋ ಮೆಹಂದಿ ಬೇಕು ಮಿನಿಮಮ್ಮು. ಬಟ್ ಇವತ್ತಿಗೆ ಎಷ್ಟಾಗುತ್ತೋ ಅಷ್ಟನ್ನೇ ನಾನು ಕಲಿಸ್ಕೊಂಡು, ನನಗೆ ಫ್ರಂಟ್ ಮತ್ತು ಬ್ಯಾಕ್ ಮೇಲ್ಗಡೆ ಅಷ್ಟೇ ಬೇಕಿತ್ತು. ನಾನು ಜಾಸ್ತಿ ತಲೆ ಬುಡಕ್ಕೆ ಹಚ್ಕೊಳ್ಳೋಕೆ ಹೋಗೋದಿಲ್ಲ, ಯಾಕಂದರೆ ಕೋಲ್ಡ್ ಆಗಿಬಿಡ್ತದೆ ಮತ್ತು ರೂಟ್ಸಿಗೆ ಅಷ್ಟೊಂದು ಜಾಸ್ತಿ ಹಚ್ಚೋಕ್ಕೆ ಇಷ್ಟಪಡೋದಿಲ್ಲ ಅಷ್ಟೇ. ಈಗ ಮೆಹಂದಿ ಹಚ್ಕೊಂಡಾದಮೇಲೆ ಮಕ್ಕಳಿಗೆ ಫಸ್ಟ್ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಿ ಕಳಿಸ್ತೀನಿ. ಇವತ್ತು ಕ್ರಿಸ್ಮಸ್ ಡೇ ಇರೋದ್ರಿಂದ ಅವ್ರಿಗೆ ಹಾಲಿಡೇಸ್ ಇಲ್ಲ, ನಮ್ಗೆ ಹಾಲಿಡೇ ಇದೆ. ಅದಕ್ಕೋಸ್ಕರನೇ ದೋಸೆ ಬ್ಯಾಟರ್ ಇತ್ತು. ನಿನ್ನೆ ನಾನು ದೋಸೆ ಮಾಡ್ಕೊಂಡಿದ್ದೆ. ಸೊ ಇವತ್ತು ಕೂಡ ಸೆಟ್ ದೋಸೆ ಥರನೇ ಹಾಕಿ ಬಟಾಟೆ ಪಲ್ಯನ ಮಾಡಿ ಇಬ್ಬರು ಮಕ್ಕಳಿಗೂ ಬಿಟ್ಟು ಮತ್ತು ಅಪ್ಪಗೂ ಕೂಡ ಟಿಫನ್ ಅದನ್ನೇ ಹಾಕಿದೆ.
ಕಾಲಿಗೆಲ್ಲ ಥಂಡಿ ಥಂಡಿ ಬಿದ್ದಾಗ.
ಇವರು ಕೂಡ ಮನೆಯಲ್ಲಿರ್ತಾರೆ. ಸೊ ಇವ್ರದ್ದು ಕೂಡ ಇವತ್ತು ರಜೆ, ನಮ್ಮ ಸರ್ದು ಕೂಡ ರಜೆ ಇರೋದ್ರಿಂದ ಅವರು ಮನೆಯೊಳಗಿರ್ತಾರೆ.
ಏಯ್.
ಸೊ ಹಾಗಾಗಿ ಇವತ್ತು ಲೈಟಾಗಿ ಟಿಫನ್ ಒಂದು ಎರಡು ಎರಡು ಎರಡೆರಡು ದೋಸೆ ಬಂದರೆ ಸಾಕು ಅಂತ. ಎಸ್, ಈಗ ನಾನು ತೋರಿಸ್ತಾ ಇರೋದು ನ್ಯೂ ಪ್ಲ್ಯಾಂಟ್. ನಾನು ಭಾಳ ದಿನದಿಂದ ಅನ್ಕೋತಾ ಇದ್ದೆ ಈ ಒಂದು ಪ್ಲ್ಯಾಂಟನ್ನು ಹಚ್ಚಬೇಕು ಅಂಥೇಳಿ. ನನಗೆ ಗಿಡಗಳಂದರೆ ಇಷ್ಟ ಅಲ್ಲ, ಸೊ ಹಾಗಾಗಿ ಈ ಪ್ಲ್ಯಾಂಟ್ ನೋಡ್ತಿರ್ಬೋದು. ಅಲ್ಲಿ ನೋಡಿ, ನನ್ನ ಸಣ್ಣ ಮಗ ಹಿಂಗೆ ಚಾಕ್ಲೇಟ್ಸ್ ಎಲ್ಲನೂ ಅಲ್ಲಿ ಹಾಕ್ಬಿಟ್ಟಿದ್ದಾನೆ. ಏನು ಹೇಳಿದ್ರು ಕೇಳಲ್ಲ, ಕೀಟ್ಲೆ. ಒಂದಲ್ಲ ಎರಡು ಎರಡು ಹಾಳಿ ಡಸ್ಟ್ಬಿನಲ್ಲಿ ಹಾಕೋ ಮಗ ಅಂತಂದರೆ ಅವ ಪ್ಲಾಂಟಲ್ಲಿ ಹಾಕಿಬಿಟ್ಟಾನ. It's okay. So ಈ ಪ್ಲಾಂಟನ್ನು ನಾನು ಹಚ್ಚಬೇಕು ಹಚ್ಚಬೇಕು ಅಂತ ಭಾಳ ದಿನ ಆಯಿತು. ನೋಡಬೇಕು, ಇದು ವಾಸ್ತು ಪ್ರಕಾರನೂ ಒಳ್ಳೆಯದು ಮತ್ತು ಆಕ್ಸಿಜನ್ಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಕ್ಸ್ ಪ್ಲ್ಯಾಂಟ್. ನೋಡೋಣ ಏನೇನೆಲ್ಲ ಬದಲಾವಣೆ ಆಗುತ್ತೆ ಅಂಥೇಳಿ. ಡೇಟ್ ಕೂಡ ನಾನು ತೆಗೆದಿಟ್ಟು ಎತ್ತಿಟ್ಬಿಡ್ತೀನಿ. ಅಂದರೆ ಒಂದು ಸಾರಿ, ಡೈರೆಕ್ಟಾಗಿ ವಿಡಿಯೋ ವ್ಲಾಗನ್ನು ಮಾಡ್ತಾಯಿದ್ದೆ, ನಡಕಲ್ಲಿ ಯಾರಾದರೂ ಡಿಸ್ಟರ್ಬೆನ್ಸ್, ಹಾಗಾಗಿ ಯಾರೋ ಬಂದರು ಅಂತ ನಾನು ಈ ವಿಡಿಯೋನ ಅಲ್ಲೇ ಸ್ಟಾಪ್ ಮಾಡಿದೆ. ಸೊ ವಾಯ್ಸ್ ಓವರ್ ಕೊಡ್ಲಿಕತ್ತೆ. ಆ್ಯಂಡ್ ಅದಾದಮೇಲೆ ನಾನು ಒಂದಿಷ್ಟು ಕಿರಾಣಿ ಸಾಮಾನುಗಳನ್ನು ಸೂಪರ್ ಬಜಾರ್ನಲ್ಲಿ ತಂದಿದ್ದೆ. ಅದನ್ನು ನಾನು ಬಾಕ್ಸ್ಗಳಲ್ಲಿ ಹಾಕಿ ಇಟ್ಟಿದ್ದಿಲ್ಲ, ಅಂದರೆ ಟೈಮ್ ಸಿಗ್ತಿದ್ದಿಲ್ಲಲ್ಲ. ಸೊ ಹಾಗೆ ತಂದಿಟ್ಟು ಸ್ಟೀಲ್ ಡಬ್ಬಿ ಒಳಗಡೆ ಪ್ಯಾಕೆಟ್ ವೈಸ್ ಎಲ್ಲನೂ ಇಟ್ಬಿಟ್ಟಿದ್ದೆ, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಇವಾಗ ಒಂದೊಂದಾಗಿನೇ ಕ್ಲೀನ್ ಮಾಡಿಕೊಂಡು ಮಾಡಿಕೊಂಡು ತೆಗೆದು ಹಾಕ್ತಾಯಿದ್ದೀನಿ. ಈ ಕಾಚಸ್ ಅಂತೂ ನಂಗೆ ಭಾಳನೇ ಹೆಲ್ಪ್ ಆಗೈತಿ ಮತ್ತು ಭಾಳನೇ ಚೆಂದ ಕಾಣ್ತಾವ. ಮೀಶೋ ಅಲ್ಲಿ ತೊಗೊಂಡಿದ್ದು ಈ ಒಂದು ಕಾಚಿನ ಬಾಟಲ್ಸು ಭಾಳ ಕ್ಯೂಟಾಗಿ ಕಾಣ್ತವೆ. ನೀವು ಕೂಡ ಬೈ ಮಾಡ್ಬೋದು. ಜಸ್ಟ್ 310 ಏನೋ ಬಿತ್ತು. ಈ ಒಂದು 12 ಕಾಚಿನ ಬಾಕ್ಸ್ಗಳು ಸಿಗುತ್ತೆ ಮೀಶೋದಲ್ಲಿ. ಭಾಳ ಸತಿ ನಾನು ವೀಡಿಯೋದಲ್ಲಿ ಹೇಳೀನಿ, ಯಾಕಂದರೆ ಹೌಸ್ ವೈಫ್ ಅಂದ ತಕ್ಷಣ ಅಡುಗೆ ಮನೆ ಆರ್ಗನೈಸ್ ಇಷ್ಟ ಆಗ್ತದೆ ಎಲ್ಲರಿಗೂ. ಹಾಗಾಗಿ ಈಗ ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಮಾಡ್ಕೊಂಡು ಬಂದಾದಮೇಲೆ ಇವತ್ತು ಸೋಮವಾರ ಇರೋದ್ರಿಂದ ಯಂಕಂಚಿ ದಾವಲ್ ಮಲ್ಲಿಕನ ವಾರ, ಹಾಗಾಗಿ ನಾವು ಯಂಕಂಚಿಗೆ ಹೋಗ್ತಾಯಿದ್ದೀವಿ. ಬರ್ರಿ, ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಮತ್ತು ಅಲ್ಲಿ ಎಲ್ಲ ಕಟ್ಟಡನ ನಿರ್ಮಾಣ ಮಾಡ್ಲಿಕ್ಕತ್ತಾರ, ಹಳೆ ಕಟ್ಟಡನ ಎಲ್ಲ ಬಿಡಿಸಿ ಹೊಸ ಕಟ್ಟಡನ ಕಟ್ಟಿಸ್ಲಿಕ್ಕತ್ತಾರ. ಸೊ ಅದನ್ನೆಲ್ಲ ತೋರಿಸ್ತೀನಿ. ಈಗ ನನ್ನ ಹೇರ್ಸ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಈ ರೀತಿ ಸ್ವಲ್ಪ ಜಾಡಿಸಿ ಕ್ಲಿಪ್ಪನ್ನು ಹಾಕ್ಬಿಡ್ತೀನಿ ಅಷ್ಟೇ. ಕೆಳಗಡೆ ಕ್ಲಿಪ್ ಹಾಕೋದು ಮೋಸ್ಟ್ ಇಂಪಾರ್ಟೆಂಟ್, ಎಲ್ರಿಗೂ ಕೂಡ ಹೇಳ್ತೀನಿ. ಯಾಕಂದರೆ ಬೈಕ್ ಮೇಲೆ ಹೋಗುವಾಗ ಈ ಒಂದು ಕೂದಲನ್ನು ಬಿಟ್ಟರೆ ಮುಗೀತು, ಸಿಕ್ಕಾಪಟ್ಟೆ ಗಂಟಾಗ್ತವೆ, ಮತ್ತು ತೊಡಕು ಬಿಡಿಸ್ಲಿಕ್ಕೆ ಆಗೋದೇ ಇಲ್ಲ. ಮತ್ತು ತೊಡಕು ಬಿಡಿಸ್ಲಿಕ್ಕೆ ಹೋದರೆ ಕಟ್ಟಾಗುತ್ತೆ, ಹರಿದು ಹೋಗುತ್ತೆ, ಕೂದಲು ಇನ್ನೂ ಜಾಸ್ತಿ ಉದುರೋ ಚಾನ್ಸ್ ಭಾಳ ಆಗಿಬಿಡ್ತದೆ. ಈ ಕಡೆ ಎಲ್ಲ
124.
ದೋಸೆ ಬ್ಯಾಟ್ರ್ ಇತ್ತು, ಇನ್ನೇನು ಹಾಕೋತ ಕೂತ್ರೆ ಸಿಕ್ಕಾಪಟ್ಟೆ ಟೈಮ್ ಆಗ್ತೈತಿ ಅಂಥೇಳಿ ಅಲ್ಲಿಂದ ಹೊರಟ್ವಿ. ಹೋಗ್ತಾ ದಾರಿಯಲ್ಲೇ ಸ್ವಲ್ಪ ಟಿಫನ್ ಮಾಡಿದ್ರೆ ಆಯಿತು ಅಂತ, ಮತ್ತು ಸಿರಾ ತಿನ್ನಬೇಕು ಅಂತ ಭಾಳ ಆಸೆ ಆಗಿತ್ತು. ಹಾಗಾಗಿ ಒಂದು ಸಿರಾ ತೊಗೊಂಡೆ. ಅದಾದಮೇಲೆ ಇಡ್ಲಿ ತಿಂದೆ. ಇಡ್ಲಿ ತಿಂದಾದಮೇಲೆ ಹೊರಟ್ವಿ. ಬಿಜಾಪುರಿಂದ ಇದು 1.5 ಕಿಲೋಮೀಟ್ರ್ ಆಗ್ತದೆ. ಪೆಟ್ರೋಲ್ ಕೂಡ ಹಾಕಬೇಕಿತ್ತು, ಹಾಗಾಗಿ ಪೆಟ್ರೋಲ್ ಹಾಕ್ಸಿದ್ವಿ. ಆಮೇಲೆ ಆಯಿತು, ಇನ್ನೇನು ಯಂಕಂಚಿ ದೇವಸ್ಥಾನ ಬಂತು. ಇಲ್ಲಿ ಪ್ರತಿ ಗುರುವಾರವೂ ದೇವರ ಮಾಡ್ತಾರೆ. ಈ ದೇವರ ಒಂದು ಪವಾಡ ನಿಜವಾಗ್ಲೂ ಭಾಳ ಅದ. ಅದ್ರ ಸಲುವಾಗಿ ಮರಿನ ಇಲ್ಲಿ ಕೊಯ್ತಾರೆ, ಬೇಡಿಕೊಂಡು ಮರಿನ ಇಲ್ಲಿ ಮಾಡ್ತಾರೆ. ಒಂದು ಅಥವಾ ಎರಡು ಈ ರೀತಿ ಪ್ರತಿ ಗುರುವಾರ ಪ್ರತಿ ಸೋಮವಾರ ಇಲ್ಲಿ ಜಾತ್ರೆ ಇದ್ದಂಗೆ ಇರ್ತದೆ. ಅಂದರೆ ಅಷ್ಟು ಒಂದು ದೇವರಲ್ಲಿ ಭಕ್ತಿ ಮತ್ತು ದೇವರು ಕೂಡ ಅದೇ ರೀತಿ ಅವರ ಆಸೆಗಳನ್ನು ನೆರವೇರಿಸಿದ್ದಾರೆ. ಅದರ ಸಲುವಾಗಿಯೇ ಯಂಕಂಚಿ ದಾವಲ ಮಲ್ಲಿಕ್ ಅವ್ರನ್ನ ಬಹಳನೇ ಈ ಕಡೆ ಸೈಡವರು ಬಹಳನೇ ನಂಬ್ತಾರೆ. ಅದಕ್ಕೋಸ್ಕರ ಪ್ರತಿ ಗುರುವಾರ ಪ್ರತಿ ಸೋಮವಾರ ಪೂಜೆನೂ ಮಾಡಿಕೊಂಡು ಮರಿನ ಬಲಿ ಕೊಡ್ತಾರೆ ಇಲ್ಲಿಯ ಜನರು.
ಆಕೆ ಇಲ್ಲ ಅಲ್ಲಿ ತೊಗೊಂಡಾಕಿ ಮಾನ್ಯ
ರೀಕನ್ಸ್ಟ್ರಕ್ಷನ್ ಒಂದು ನಿಮಿಷ ನಾ ಇಡಕ್ಕೆ ಬರಲ್ಲ ಎಲ್ಲೂ.
ಇಲ್ಲಿ ಇಳಿಯಲ್ಲ.
ಫಿಲ್ಮ್ ಮಾಡತ್ತ. ಆದಷ್ಟು ಸ್ವಲ್ಪ ನ್ಯಾಚುರಲ್ ಆಗಿ ವಿಡಿಯೋ ಇರಲಿ ಅಂತ ನಾನು ವಾಯ್ಸ್ ಓವರ್ ಕೊಡಲಿಲ್ಲ ಮತ್ತು ಮ್ಯೂಸಿಕ್ ಕೂಡ ಹಾಕ್ತಿಲ್ಲ. ಇನ್ನೇನು ನೀವು ನೋಡ್ತಿರ್ಬೋದು ಒಳಗಡೆ ಪೂಜಾರಿ ಅವರು ಇದ್ರಲ್ಲ, ಸೊ ಅದ್ರ ಹಿಂದ್ಗಡೆ ಏನು ಕುದುರೆ ಇತ್ತಲ್ಲ, ಸೊ ಬೆಳ್ಳಿ ಕುದುರೆ, ಅದೇ ಮೇನ್ ದಾವಲ್ ಮಲ್ಲಿಕ್ ದೇವರು. ಎಲ್ಲರೂ ಕೈ ಮುಗ್ದಿರಿ ಅಂತ ಅನ್ಕೋತೀನಿ. ಕೈ ಮುಗ್ದಿಲ್ಲ ಅಂದರೆ ಹೊಳ್ಳಿ ರಿಪೀಟ್ ವೀಡಿಯೋನ ಹಿಂದ್ಗಡೆ ನೋಡಿ. ಅದೇ ದಾವಲ್ ಮಲ್ಲಿಕು ಮತ್ತು ದಾವಲ್ ಮಲ್ಲಿಕ್ ಅವ್ರದ್ದು ದೊಡ್ಡದೊಂದು ಕುದುರೆನೇ ಇಲ್ಲೇ ಐತಿ. ಸೊ ಈ ಕುದುರೆ ನಿಜವಾಗ್ಲೂ ಭಾಳನೇ ಒಂದು ನಿಮಗೆ ಗೊತ್ತು, ವಾಸ್ತು ಪ್ರಕಾರ ಓಡು ಕುದುರೆನ ಮನೆ ಒಳಗೆಲ್ಲ ಹಾಕ್ತಿರ್ತಾರೆ. ಹಾಗಾಗಿ ದಾವಲ್ ಮಲ್ಲಿಕದ ಒಂದು ಕುದುರೆನೇ ಒಂದು ಪ್ರತಿಮೆ ಅಂತಾನೆ ಅನ್ಬೋದು. ಈ ಕೊಳ ಏನು ನೋಡಿದ್ರಲ್ಲ ನೀರಿಂದು, ಅಲ್ಲಿ ಸತತವಾಗಿ ನೀರು ಇರ್ತಾವೆ. ಅಲ್ಲಿ ನೀರನ್ನು ತಲೆಗೆ ಮತ್ತು ಬಾಯಿ ಒಳಗೆ ಹಾಕ್ಕೊಂಡು ಏನೋ ಒಂದು ಪದ್ಧತಿ, ಅದನ್ನು ಬಂದ ತಕ್ಷಣ ಕಂಪಲ್ಸರಿ ಸಿಂಪಡಿಸ್ಕೋತಾರೆ ತಲೆ ಮೇಲೆ, ನಾಲಿಗೆ ಮೇಲೆ, ಮುಖಕ್ಕೆ, ಕಣ್ಣಿಗೆ ಈ ರೀತಿ. ಬರ್ತಾ ನಾವು ಒಂದಿಷ್ಟು ಫರ್ನಿಚರ್ಸ್ ಇದ್ದು ನಾವು ನೋಡಿದ್ವಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಇದು ಒಂದು ಟೇಬಲ್ಗೆ 5,000 ರೂಪಾಯಿ ಅಂತೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದ್ವು. ಅದಕ್ಕೆ ಹಾಗಂತ ಸುಮ್ಮನೆ ನೋಡಿ ಒಳ್ಳೆ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನಮಗೆ ಊಟಕ್ಕೆ ಅಂತ ಏನಾದರೂ ತಿನ್ನಲಿಕ್ಕೆ ಮಾಡ್ಕೋಬೇಕಲ್ಲ, ಹಾಗಾಗಿ ಬಟಾಟೆ ಇತ್ತು ಬೆಳಗ್ಗೆ ಬ್ಯಾಟರ್ ಅಂದರೆ ದೋಸೆ ಮಾಡಿದ್ನಲ್ಲ, ಸೊ ಅದ್ರ ಜೊತೆ ಪಲ್ಯ ಇತ್ತು, ಬಟಾಟೆ ಪಲ್ಯ. ಸೊ ಅದು ಪಲ್ಯ ಇತ್ತು, ಚಪಾತಿ ಜೊತೆ ಏನು ಹಚ್ಕೊಂಡು ತಿನ್ನೋದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ಮಸಾಲೆ ಚಪಾತಿನ ಮಾಡ್ಕೊಂಡ್ರಾಯ್ತು ಅಂಥೇಳಿ ಮಸಾಲೆ ಚಪಾತಿನ ಅರೇಂಜ್ ಮಾಡಿಕೊಂಡು ಇದಕ್ಕೆ ನಾನು ಖಾರ, ಉಪ್ಪು, ಗರಂ ಮಸಾಲ, ಖಡ ಮಸಾಲ ಏನು ಮಿಕ್ಸರ್ಗೆ ಹಾಕಿ ಇಟ್ಟಿದ್ನಿ, ಖಡ ಮಸಾಲ ಅದನ್ನ ಹಾಕಿದೆ, ಅರಿಶಿನ ಹಾಕಿದೆ. ಸೊ ಅದಾದಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ನೀಟಾಗಿ ಕಲಿಸ್ಕೊಂಡು ಇಡ್ತೀನಿ ಒಂದು 10 ನಿಮಿಷ. 10 ನಿಮಿಷ ಆದಮೇಲೆ ಇದಕ್ಕೆ ಈಗ ನಾನು ಸೇರಿಸ್ತಾ ಇರೋದು ಕಡಲೆ ಹಿಟ್ಟು. ಇದನ್ನೆಲ್ಲ ಹಾಕಿಬಿಟ್ಟು ಒಂದು 10 ನಿಮಿಷ ಇಡ್ತೀನಿ. ಅದಾದಮೇಲೆ ನಾನೀಗ ಇದನ್ನು ಚಪಾತಿನ ಲಟ್ಟಿಸ್ಕೊತೀನಿ. ಚಪಾತಿ ಮಸಾಲ ಚಪಾತಿ ಮಾಡಬೇಕು ಅಂದ್ಕೊಂಡೆ, ಬಟ್ ಆಮೇಲೆ ಗೊತ್ತಾಯಿತು ಬಟಾಟೆ ಇತ್ತಲ್ಲ, ಸೊ ಹಚ್ಕೊಂಡು ಯಾಕೆ ತಿನ್ನೋದು, ಅದರೊಳಗೆ ಹಾಕಿ ಮಾಡಿದರೆ ಆಲೂ ಪರೋಟ ಆಗಿಬಿಡ್ತದೆ ಅಂಥೇಳಿ ಈ ಒಂದು ಹಿಟ್ಟಿನ ಬ್ಯಾಟ್ರಲ್ಲಿ ನಾನು ಆಲೂ ಪರೋಟನ ರೆಡಿ ಮಾಡಿಕೊಂಡೆ. ಸೊ ಹೆಂಗೆಲ್ಲ ರೆಡಿ ಮಾಡಿದೆ ಅಂತ ನೋಡೋರಂತೆ. ಈಗ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. <laughs> ನಿಮಗೆಲ್ಲ ಕಲ್ಸೋಕ್ಕೆ ಬರುತ್ತೆ ಅಂತ ಗೊತ್ತು, ಇನ್ನೇನು ವೀಡಿಯೋ ವ್ಲಾಗ್ ಅಂದ ತಕ್ಷಣ ಎಲ್ಲನೂ ತೋರಿಸ್ಬೇಕಲ್ಲ, ಸೊ ಹಾಗಾಗಿ ನಾನು ಯಾವ ರೀತಿ ಕಲಿಸ್ತಿರ್ತೀನಿ ಅಂತ ತೋರಿಸ್ಲಿಕತ್ತೀನಿ ಅಷ್ಟೇ. ಇವಾಗ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಇನ್ನೇನು ಮತ್ತೆ ಮಿನಿಮಮ್ ಟೈಮು 1:30 ಆಗ್ಲಿಕ್ಕೆ ಬಂದಿತ್ತು. ನಾವು ಭಾಳ ಜಲ್ದಿ ಹೋಗಿ ಭಾಳ ಜಲ್ದಿನೇ ಬಂದೀವಿ. ಭಾಳ ಅಂದರೆ ಬೈಕ್ ಇದ್ದರೆ ಜಲ್ದಿ ಹೋಗಿ ಜಲ್ದಿ ಬರ್ಬೋದು, ಬಸ್ಸೊಳಗಂದರೆ ಲೇಟ್ ಆಗುತ್ತೆ. ಅದರ ಸಲುವಾಗಿ. ಮತ್ತು ಇದು ಹಿಟ್ಟು ನೆನೆವರೆಗೂ ಅಂತ ನನಗಂತೂ ಪೇಷನ್ಸ್ ಇಲ್ಲ, ಸಿಕ್ಕಾಪಟ್ಟೆ ಹಸಿವಾಗಿತ್ತು. ಹಾಗಾಗಿ ಲಿಟಲ್ ಹಾರ್ಟ್ ಯಾರ್ಯಾರಿಗೆ ಬಿಸ್ಕೆಟ್ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಲಿಟಲ್ ಹಾರ್ಟ್ ಬಿಸ್ಕೆಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸಣ್ಣಕ್ಕಿರ್ತಾಗಿಂದನೂ ನಾನು ಲಿಟಲ್ ಹಾರ್ಟ್ಸ್ ಬಿಸ್ಕೆಟ್ನ ಇಷ್ಟಪಟ್ಟು ತಿಂತೀನಿ. ಮತ್ತು ಚಹಾದೊಳಗೆ ಮಾರಿಗೋಲ್ಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಕೊಬ್ಬರಿ ಬಿಸ್ಕೆಟ್ ಇರುತ್ತಲ್ಲ, ಸೊ ಅದು, ಆಮೇಲೆ ಬನ್ಕಿಂತನೂ ಬ್ರೆಡ್ ಇಷ್ಟ ಆಗ್ತದೆ ಚಹಾದೊಳಗೆ ಎತ್ಕೊಂಡು ತಿನ್ನಲಿಕ್ಕೆ. ಓಕೆ, ಇವಾಗ ಚಪಾತಿ ಮಾಡಬೇಕು, ಅದೊಂದು ಟೆನ್ಷನ್ ನನಗೆ. ಇವಾಗ ಮಾಡ್ಲಿಕ್ಕತ್ತೀನಿ. ಹಿಟ್ಟು ಸರಿಯಾಗಿ ಹದ ಮಾಡಿಕೊಂಡೆ. ಹದ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಕ್ಕೊಂಡು ಅದನ್ನು ನೀಟಾಗಿ ಇವಾಗ ಲಟ್ಟಿಸ್ಕೊತೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಆದಷ್ಟು ನಾನು ನ್ಯಾಚುರಲಾಗಿ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದೀನಿ. ನೋಡೋಣ, ಒಂದೊಂದು ದಿನ ವ್ಲಾಗ್ಸು, ಒಂದೊಂದು ದಿನ ಹೇರ್ ರಿಲೇಟೆಡು ವೀಡಿಯೋಸು, ಒಂದೊಂದು ದಿನ ಸ್ಕಿನ್ ರಿಲೇಟೆಡ್ ವೀಡಿಯೋ ಮಾಡ್ತೀನಿ. ನನಗೆ ಸ್ಕೂಲ್ ಹೋಗ್ತಾ ಇರೋದ್ರಿಂದ ಟೈಮ್ ಸಾಲಂಗಿಲ್ಲ, ವೀಡಿಯೋ ಮಾಡ್ಬೋದು, ಬಟ್ ಎಡಿಟ್ ಮಾಡಲಿಕ್ಕಂತೂ ಟೈಮ್ ಸಿಗಂಗಿಲ್ಲ. ಹಾಗಾಗಿ ಇಲ್ಲಿ ಬ್ಯಾಟ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಒಂದು 2 ದಿವಸ ಆಗೋಷ್ಟು ಬ್ಯಾಟ್ರಿ ಇತ್ತು, ಅದನ್ನ ನಾನು ಹಾಕ್ಲಿಕ್ಕೆ ಹೋಗಲಿಲ್ಲ, ಮತ್ತು ಹಾಗೆ ಎತ್ತಿಟ್ಬಿಟ್ಟೆ. ಓಕೆ, ಈ ರೀತಿ ನಾನು ಚಪಾತಿನ ಲಟ್ಟಿಸ್ಬಿಟ್ಟು ಅದರೊಳಗೆ ಬಟಾಟಿನ ಫಿಲ್ ಮಾಡಿ ಪರೋಟನ ರೆಡಿ ಮಾಡಿಕೊಂಡೆ. ಏನೋ ಒಂದು ಚಿಕ್ಕದಾದ ರೆಸಿಪಿ, ಜಾಸ್ತಿ ನಾನು ರೆಸಿಪಿನ ಶೇರ್ ಮಾಡ್ಕೊಳಿಕ್ಕೆ ಹೋಗೋದೇ ಇಲ್ಲ. ಯಾಕಂತಂದರೆ ಯಾರೂ ಕೂಡ ರೆಸಿಪಿನ ಕೇಳಿಲ್ಲ ಆ್ಯಂಡ್ ನಾನು ಕೂಡ ಅಷ್ಟೊಂದು ಹಾಕ್ಲಿಕ್ಕೆ ಹೋಗೋದಿಲ್ಲ. ಯಾರಾದರೂ ಕೇಳ್ತಿದ್ರಪ್ಪ ಅಂತಂದರೆ ಹಾಕಲಿಕ್ಕೆ ಚೆಂದ. ಮತ್ತು ರೆಸಿಪಿ ಅಡುಗೆ ಅಂದ ತಕ್ಷಣ ಎಲ್ಲ ವೀಡಿಯೋಸು ಭಾಳ ಚಾನಲ್ಸ್ ಇದ್ದಾವಲ್ಲ, ಹಾಗಾಗಿ ವ್ಲಾಗ್ಸ್ಗಳಲ್ಲಿ ಏನು ರೆಸಿಪಿ ಹೇಳೋದು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗೇನಾದರೂ ರೆಸಿಪಿ ಬೇಕಾ ಅಂತ ಹೇಳಿದ್ರೆ ನಾನು ಹಾಕ್ತೀನಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಒಂದು ರೆಸಿಪೀಸ್ ಬೇಕು ಅಂಥೇಳಿ. ರೀಸೆಂಟ್ಲಿ ನಾನು ಮನೆಯಲ್ಲಿಯೇ ಪೇಡ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನು ಹೇಳಿಲ್ಲ, ಮಾಡಿದ್ದೆ ನಾನು ಹೇಳಿಲ್ಲ. ಆಮೇಲೆ ಜಾಮೂನ್ ಮಾಡಿರ್ತೀನಿ, ಹೀಗೆ ಏನಾದರೂ ಒಂದೊಂದು ಟ್ರೈ ಮಾಡಿರ್ತೀನಿ ಟೈಮ್ ಸಿಕ್ಕಾಗ, ಬಟ್ ನಾನು ಶೇರ್ ಮಾಡ್ಕೋಕ್ಕಾಗಲ್ಲ ಅಷ್ಟೇ. ಎಸ್, ಇವಾಗ ಪರೋಟ ಕೂಡ ರೆಡಿ ಆಯಿತು. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.